Lok Sabha ಹೊಸ್ತಿನಲ್ಲಿ ರಣತಂತ್ರಗಳೇ ಹೆಣಿತಾ ಇದ್ದಾರೆ. ಬಿಜೆಪಿಯವರಾಗಿರ್ಬಹುದು, ಕಾಂಗ್ರೆಸ್ ಅವರಾಗಿರ್ಬಹುದು, ರಣತಂತ್ರವನ್ನ ರಚನೆ ಮಾಡ್ತಾ ಇದ್ದಾರೆ. ಈಗ ಬಿಜೆಪಿಯವರು ರಣತಂತ್ರವನ್ನ ರಚನೆ ಮಾಡ್ತಾ ಇದ್ದಾರೆ. ಮೋದಿ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ರಚನೆಯ ಕಾರ್ಯಕ್ರಮ ನಡೀತಾ ಇದೆ. ಅಂದ್ರೆ ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಪ್ರಧಾನಿ ಆಗೋಕೆ ಎರಡೂ ಪಕ್ಷದವರು ಕಾಯ್ತಾ ಇದ್ದಾರೆ. ಮೋದಿ ಅವರ ಮಾರ್ಗದರ್ಶನದಲ್ಲಿ ಬಿಜೆಪಿ ಸರ್ಕಾರ ನಡೀತಾ ಇದೆ ಅನ್ನುವಂಥದ್ದು ಎಲ್ಲಾ ಕಡೆಗೆ ಚರ್ಚೆಗೆ ಗ್ರಾಸವಾಗಿರುವಂತಹ ಸುದ್ದಿಯಾಗಿದೆ. ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ jp nadda ಅವರ ಅವಧಿ ಅಂದ್ರೆ ಸಮಯ ಈಗ ಆಲ್ರೆಡಿ ಮುಗಿದೋಗಿತ್ತು. ಅವರು ಬೇರೆಯವರನ್ನ ನೇಮಕವನ್ನ ಮಾಡಬೇಕಾಗಿತ್ತು. ಆದ್ರೆ ಮೋದಿಯವರ ಮಾಸ್ಟರ್ ಪ್ಲಾನ್ ಅದೇನಿದೆಯೋ ಅಂತ ಗೊತ್ತಿಲ್ಲ, ಅವರನ್ನೇ ಜೂನ್ ವರೆಗೆ ಅವರ ಅವಧಿಯನ್ನ ಮುಂದೂಡಲಾಗಿದೆ. jp nadda ಅವರು ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನದಲ್ಲಿ ಇನ್ನೂ ಕೂಡ ಇದ್ದಾರೆ. ಅಂತಂದ್ರೆ ಈಗ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಈಗೇನಾದ್ರೂ jp nadda ಅವರನ್ನ ಬಿಟ್ಟು ಬೇರೆಯವರನ್ನ ಏನಾದ್ರೂ ಕೂರ್ಸಿದ್ರೆ ಆ ತಂತ್ರಗಾರಿಕೆನೇ ಬೇರೆ ಇರುತ್ತೆ. ಆ ಮೈಂಡ್ ಸೆಟ್ ಬರೋವರೆಗೆ ಕಾಯೋಕ್ಕಾಗಲ್ಲ. ಯಾಕಂತಂದ್ರೆ ಲೋಕಸಭಾ ಎಲೆಕ್ಷನ್ ಹತ್ರ ಬಂತು. ಈ ಒಂದು ನಿಟ್ಟಿನಲ್ಲಿ ಮೋದಿ ಅವರು ಅಥವಾ ಬಿಜೆಪಿ ಸರ್ಕಾರದವರು ಅವರನ್ನೇ, jp nadda ಅವರನ್ನೇ ಮುಂದುವರಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಹಲವಾರು ಜಿಲ್ಲೆಗಳಲ್ಲಿ, ಕರ್ನಾಟಕ ಜಿಲ್ಲೆಗಳಲ್ಲಿ ಈಗ ಆಲ್ರೆಡಿ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರನ್ನ ಹೊರತುಪಡಿಸಿ ಅವರು ಆದ್ಮೇಲೆ ಈಗ BY Vijayendra ಅವರನ್ನ ನೇಮಕ ಮಾಡಲಾಗಿತ್ತು. ಈ ಒಂದು ನಿಟ್ಟಿನಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನಕ್ಕೆ jp nadda ಅವರನ್ನೇ ಮುಂದುವರಿಸುವಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ. ಪಂಚರಾಜ್ಯದ ಚುನಾವಣೆ ರಿಸಲ್ಟ್ ಅನ್ನ ನೋಡಿದ್ಮೇಲೆ jp nadda ಅವರ ಮನಸ್ಥಿತಿ ಆಗಿರಬಹುದು, ಅವರು ಮಾಡುವಂತಹ ಕೆಲಸಗಳಾಗಿರಬಹುದು, ಅದು ಮೆಚ್ಚುಗೆಯನ್ನ ತಂದಿರುವಂತಹ ವಿಚಾರವಾಗಿದೆ. ಆ ಕಾರಣಕ್ಕೋಸ್ಕರ ಮೋದಿಯವರು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ jp nadda ಅವರನ್ನೇ ಜೂನ್ ವರೆಗೆ ಅವರ ಅವಧಿಯನ್ನ ಮುಂದೂಡಲಾಗಿದೆ ಅಂತ ಹೇಳಿ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನೊಂದು ವಿಚಾರ ಹೇಳಬೇಕು ಅಂದ್ರೆ ಬರೀ 100 ದಿನ ಇದೆ ಲೋಕಸಭಾ ಎಲೆಕ್ಷನ್ಗೋಸ್ಕರ. ಈ ಒಂದು ಎಲೆಕ್ಷನ್ ನಲ್ಲಿ ಶತಾಯ ಗತಾಯ ಬಿಜೆಪಿಯವರು ಗೆಲ್ಲಲೇಬೇಕು ಅಂತ ಒಂಟಿ ಕಾಲಲ್ಲಿ ನಿಂತ್ಕೊಂಡಿರೋ ತರ ಕಾಣಿಸ್ತಾ ಇದೆ. ಮೋದಿ ಅವರು ಒಂದ್ ಮಾತನ್ನ ಹೇಳ್ತಾ ಇದ್ರು, ಅಂದ್ರೆ ಹೇಳ್ತಾ ಏನಿರ್ಲಿಲ್ಲ, ಅವ್ರ ಮನ್ಸಲ್ಲಿ ಇತ್ತು. ಏನು ಅಂತಂದ್ರೆ, ಅಣ್ಣಾನೇ ಇದ್ದು ಬಿಡ್ಲಿ, ರಾಷ್ಟ್ರೀಯ ಅಧ್ಯಕ್ಷರಾಗಿ ಅಣ್ಣಾನೇ ಇದ್ಬಿಡ್ಲಿ, ಅವ್ರ ಜೊತೆ ನಾವು ಇರ್ತೀವಿ ಅನ್ನುವಂತಹ ಮಾತನ್ನ ಕೂಡ ಹೇಳ್ತಾ ಇದ್ರು. ಇದೇ ಒಂದು ನಿಟ್ಟಿನಲ್ಲಿ ಈಗ jp nadda ಅವರ ಅವಧಿ ವಿಸ್ತಾರವಾಗಿದೆ. ಪಂಚರಾಜ್ಯದ ಚುನಾವಣೆ ರಿಸಲ್ಟ್ ಗೊತ್ತೇ ಇದೆ ಅಲ್ವಾ? ಆ ಒಂದು ಕಾರಣಕ್ಕೋಸ್ಕರ jp nadda ಅವರು ಈ ಒಂದು ಲೋಕಸಭಾ ಎಲೆಕ್ಷನ್ ನಲ್ಲಿ ಹತ್ತಿರವಿದ್ರೆ, ಜೊತೆಗಿದ್ರೆ ಜಯಬೇರಿ ಗ್ಯಾರಂಟಿ ಅನ್ನೋದು ಬಿಜೆಪಿಯವರ ಲೆಕ್ಕಾಚಾರವಾಗಿದೆ. ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ರೆ, ಮೋದಿಯವರು ಒಂದು ಹೇಳಿಕೆಯನ್ನ ನೀಡಿದ್ರು. ಈ ಹೇಳಿಕೆ ಇಂತಿತ್ತು: ಈ ಒಂದು ಎಲೆಕ್ಷನ್ ನಲ್ಲಿ 370 ಸೀಟ್ಗಳನ್ನ ಬಿಜೆಪಿಯೇ ತೆಗೆದುಕೊಳ್ಳುತ್ತೆ, ಇನ್ನು 400 ಸೀಟ್ಗಳನ್ನ NDA ಪಡೆದುಕೊಳ್ಳುತ್ತೆ, ಕಾಂಗ್ರೆಸ್ನವರು ಬರೀ 47 ಸೀಟ್ನಲ್ಲಿ ಗೆದ್ದು ತೋರಿಸ್ಲಿ ಅಂತ ಮೋದಿಯವರು ಟೀಕೆಯನ್ನ ಕೂಡ ಮಾಡಿದ್ದಾರೆ. ಅದೇನೇ ಇರ್ಲಿ, ಪ್ರಧಾನಿ ಯಾರಾಗ್ಬೇಕು, ಮಲ್ಲಿಕಾರ್ಜುನ್ ಖರ್ಗೆ ಅವರ, ರಾಹುಲ್ ಗಾಂಧಿ ಅವರ ಅಥವಾ ಪ್ರಧಾನಿ narendra modi ಅವರ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Lion TV Kannada.